ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು candle wax reading ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ನೀವು ಇದನ್ನು ತಗೊಳ್ಬೋದು. ಮತ್ತು ಈ ರೀಡಿಂಗ್ ಬಂದು no contact situation ನ ಯಾರು ಇದ್ದೀರಾ ಅವರಿಗೆ ಇದು no contact ಸಿಚುವೇಷನಲ್ಲಿರುವವರಿಗೆ ಮಾತ್ರ. ಅವ್ರ ಕಡೆಯಿಂದ, ಅಂದರೆ ನಿಮ್ಮ ವ್ಯಕ್ತಿಗಳ ಕಡೆಯಿಂದ ನೀವು ಆಲ್ರೆಡಿ ಬ್ರೇಕಪ್ ಆಗಿರ್ಬೋದು, ನೀವು ಅವರು ಮಾತಾಡಿಸ್ತಾನೆ ಇರ್ಬೋದು. ಇಂಥ ವ್ಯಕ್ತಿಗಳು ನಿಮ್ಮ ಪರ್ಸನ್ ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ದೂರ ಇರ್ಬೋದು. ಅವರಿಗೋಸ್ಕರ ಈ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಅವ್ರ ಕಡೆಯಿಂದ ನಿಮಗೆ ಏನು ಸಂದೇಶನ ಕೊಡ್ತಾ ಇದ್ದಾರೆ, ಏನು ಸಂದೇಶ ಇದೆ, ಅವರ ಮೈಂಡಲ್ಲಿ ಏನು ಓಡ್ತಾ ಇದೆ ನಿಮ್ಮ ಬಗ್ಗೆ ಅಂತ ನೋಡೋಣ. ಇದು ಒಂದು candle wax reading ಆಗಿರುತ್ತೆ. ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ಅವರನ್ನು ನೆನಪು ಮಾಡ್ಕೊಳ್ಳಿ, ಇಲ್ಲ ಅವ್ರ ಫೋಟೋ ಇದ್ದರೆ ಫೋಟೋನ ನೋಡ್ಕೊಳ್ಳಿ. ನೀವು ಮತ್ತು ಅವ್ರಿಗೋಸ್ಕರ ನೀವಿಬ್ಬರು ಆಲ್ರೆಡಿ ದೂರ ಇರುವಂಥವ್ರೇನೆ, ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಯಾವಾಗ ಕಾಂಟ್ಯಾಕ್ಟ್ ಆಗ್ತಾರೆ ಅನ್ನೋದು ಒಂದಿಷ್ಟು ನಿಮಗೆ ತಲೆಯಲ್ಲಿ ಓಡ್ತಾ ಇರ್ಬೋದು, ಯಾವಾಗ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಬರ್ತಾರೆ ಅಂತ. ಆಲ್ರೆಡಿ ನೀವು ಒಂದಿಷ್ಟು ಮೆಂಬರ್ಸ್ ಮುಂದೆ ಹೇಳ್ಕೊಂಡಿರ್ಬೋದು ನೀವು ಅವರು ದೂರ ಆಗಿರೋದ್ರ ಬಗ್ಗೆ. ನಿಮ್ಮಿಬ್ಬರ ಮಧ್ಯೆ ಯಾರೋ ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಯಾರೋ ಇಲ್ಲಿ ಬಂದಿರೋದ್ರಿಂದ ಅವರು ನನ್ನಿಂದ ದೂರ ಆಗಿದ್ದಾರೆ ಅನ್ನೋ ಒಂದು ಮೈಂಡ್ ಥಾಟ್ಸ್ ನಿಮ್ಮಲ್ಲಿ ಓಡ್ತಾ ಇರ್ಬೋದು. ಅವ್ರಿಗೆ ಗೊತ್ತಿದೆ ನೀವು ಇಲ್ಲಿ ಅರ್ಥ ಮಾಡ್ಕೊಳ್ತೀರಾ ಅಂತ. ಯಾಕಂದರೆ ಕೆಲವ್ರಿಗೆ ಇಲ್ಲಿ ತುಂಬ ಅವರು ನೀವು ಮನಸ್ಸಿನ ಮಾತುಗಳು ನಿಮಗೆ ತುಂಬ ಬೇಗ ರೆಸೊನೇಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಕೆಲವ್ರಿಗೆ ತುಂಬಾ ಇಲ್ಲಿ ಹರ್ಟ್ ಕೂಡ ಆಗಿದೆ. ಈ ಥರ ನೀವು ಅವರನ್ನು ಬಿಟ್ಟು ಹೋಗಿರೋದಾಗಿರ್ಬೋದು, ತುಂಬ ನೋವು ಮಾಡುವಂಥದ್ದು, ಅಂದರೆ ನಿಮಗೆ ತುಂಬಾ ಇಲ್ಲಿ ಸಫರ್ ಕೊಟ್ಟಿದೆ. ಅವ್ರ ಮೈಂಡಲ್ಲಿ ಏನು ಓಡ್ತಾ ಇದೆ ಅಂತ ಅಂದರೆ, ಕೆಲವರಿಗೆ ಇಲ್ಲಿ ಥರ್ಡ್ ಪಾರ್ಟಿ situation ಇದೆ ಅಂತ ತಿಳ್ಕೊಂಡಿರುವಂಥವ್ರು ಇದ್ದಾರೆ. ಥರ್ಡ್ ಪಾರ್ಟಿಯಿಂದಾಗಿ ಅವ್ರ ಮಧ್ಯ ನಿಮ್ಮ ಮಧ್ಯ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು. ಕೆಲವರಿಗೆ ಇಲ್ಲಿ ನಿಮ್ಮ ಮನಸ್ಸನ್ನು ಅವರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಮತ್ತು ಕೆಲವ್ರಿಗೆ ಇಲ್ಲಿ ಏನೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಕೂಡ ಇದೆ. ಯಾರು ನಿಮ್ಮನ್ನು ಕಟ್ಟಾಕಿರೋ ರೀತಿಯಲ್ಲಿ ಮತ್ತು ನಿಮ್ಮನ್ನು ಅವರನ್ನು ದೂರ ಮಾಡೋದ್ರಲ್ಲಿ ಇದು ಒಂದು ನಿಮ್ಮನ್ನು ಅವರನ್ನು ನೀವು ಕಟ್ಟಾಕಿರೋ ರೀತಿಯಲ್ಲಿ, ಅಂದರೆ ನಿಮ್ಮಿಬ್ರಿಗೂ ಕೂಡ ಒಂದಿಷ್ಟು ಸ್ಟ್ರಾಂಗಾಗಿ ಕರೆಕ್ಟಾಗಿ ಆಗಿಲ್ಲ. ಅಂದರೆ ನೀವಿಬ್ಬರು ಕೂಡ ಸ್ಟಕ್ ಎನರ್ಜಿಲೇ ಇದ್ದೀರಾ. ಹಂಗಾಗಿ ನೀವು ಏನು ಮಾಡಬೇಕು ಅಂತ ಇಬ್ರಿಗೂ ತೋರಿಸ್ತಾನೆ ಇಬ್ಬರು ದೂರ ಆಗಿರುವಂಥದ್ದು ಇದೆ. ಅವ್ರಿಗೆ ಆಲ್ರೆಡಿ ಗೊತ್ತಿದೆ ನೀವಿಬ್ಬರು ಯಾಕೆ ದೂರ ಆಗಿದ್ದೀರಾ ಅಂತ. ಅವರು ಕೂಡ ಸ್ಟಕ್ ಎನರ್ಜಿಲಿ ಇದ್ದಾರೆ. ನಿಮ್ಮ ವ್ಯಕ್ತಿಗಳು ಏನಿದ್ದಾರೆ ಅವರಿಗೆ ತುಂಬ ನೆಗೆಟಿವ್ ಆಗಿರೋದ್ರಿಂದ, ನೆಗೆಟಿವಿಟಿ ಇರೋದ್ರಿಂದ ನಿಮ್ಮಿಂದ ಅವರು ದೂರ ಆಗಿರ್ಬೋದು. ಅವರು ಕೂಡ ಇಲ್ಲಿ ತುಂಬ ಸಫರ್ ಮಾಡ್ತಿದ್ದಾರೆ. ನನ್ನ ಜೀವನದಲ್ಲಿ ಯಾಕೆ ಈ ಥರ ಆಯಿತು ಅಂತ ತುಂಬ ಸಫರಿಂಗ್ ಅಲ್ಲಿದ್ದಾರೆ ನಿಮ್ಮ ಪರ್ಸನ್. ಮತ್ತು ನೀವು ನಿಮ್ಮ ಮಧ್ಯ ಅವರ ಮಧ್ಯ ಒಂದಿಷ್ಟು ಮಾತುಗಳು ನೋವುಗಳು ಮಾಡಿದೆ. ನಿಮ್ಮ ಮಾತುಗಳಿಂದ ಅವ್ರಿಗೆ ತುಂಬ ನೋವಾಗಿದೆ. ಬಟ್ ಕೆಲವರು ಇಲ್ಲಿ ಕಾಯ್ತಾ ಇದ್ದೀರಾ, ಅವರು ಕೂಡ ನಿಮಗೋಸ್ಕರ ಕಾಯ್ತಾ ಇದ್ದಾರೆ, ಫೋನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ನೀವು ಮಾಡಬಹುದು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಕೆಲವರು ತುಂಬ ಸ್ಟ್ರಾಂಗಾಗಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಆಲ್ರೆಡಿ. ನೀವಿನ್ನ ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇರ್ಬೋದು, ಅವ್ರು ಬರ್ತಾರೆ ಕಾಯೋಣ ಅನ್ನೋ ವೆಯ್ಟಿಂಗಲ್ಲೇ ಇದ್ದೀರಾ ಕೆಲವರು ಇಲ್ಲಿ. ಹಾಗಾಗಿ ತುಂಬ ಪಾಸಿಟಿವ್ ಎನರ್ಜಿಲೇ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಅವ್ರಿಗೆ ಕನ್ಫ್ಯೂಷನ್ಸ್ ಇದೆ, ಅಂದರೆ ನಿಮ್ಮ ಮುಂದೆನೇ ಒಂದು ಮುಖನ ಇಟ್ಕೊಂಡಿದ್ದಾರೆ, ಅವರ ಥರ್ಡ್ ಪಾರ್ಟಿ ಮುಂದೆನೇ ಒಂದು ಮುಖನ ಇಟ್ಕೊಂಡಿದ್ದಾರೆ. ಹಾಗಾಗಿ ಅವರು ಯಾವ ಥರ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ದೇ ಸುಮ್ಮನೆ ಆಗಿರುವಂಥದ್ದು ಕೆಲವ್ರಿಗೆ ಇಲ್ಲಿ ಇದೆ, ಕಾಣಿಸ್ತಾ ಇರುವಂಥದ್ದು. ನಿಮ್ಮ ಪರ್ಸನ್ ಸದ್ಯಕ್ಕೀಗ ಟ್ರಾವೆಲಿಂಗ್ ಮೂಡಲ್ಲಿ ಇದ್ದಾರೆ. ಆಲ್ರೆಡಿ ಕೆಲವ್ರಿಗಿನ್ನ ಒಂದಿಷ್ಟು ಸೂಚನೆಗಳು ಸಿಕ್ಕಿರ್ಬೋದು, ನಿಮ್ಮ ಪರ್ಸನ್ ಮೀಟ್ ಮಾಡುವಂಥ ಸಾಧ್ಯತೆಗಳು ಸಿಕ್ಕಿರ್ಬೋದು, ಮೀಟ್ ಮಾಡ್ಬೋದು ಕೂಡ ನೀವು.
ನಿಮ್ಮ ವ್ಯಕ್ತಿಗಳು ಇಲ್ಲಿ ಎಲ್ಲೋ ಟ್ರಾವೆಲಿಂಗ್ಗೆ ಕರ್ಕೊಂಡು ಹೋಗುವಂಥ ಚಾನ್ಸಸ್ ಇದೆ. ಕೆಲವರಿಗೆ ಸರ್ಪ್ರೈಸ್ ಆಗಿ ಸಿಗುವಂಥ ಚಾನ್ಸಸ್ ಇದೆ. ಎಲ್ಲೋ ನೀವು ಔಟ್ಸೈಡ್ ಹೋಗುವಂಥ ಜಾಗದಲ್ಲಿ ನಿಮ್ಮ ಪರ್ಸನ್ ನೀವು ಮೀಟ್ ಮಾಡ್ಬೋದು ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಬಟ್ ಕೆಲವ್ರಿಗೆ ಇಲ್ಲಿ ನಿಧಾನವಾಗಿ ನಿಮ್ಮ ಪರ್ಸನ್ ನಿಮ್ಮನ್ನು ಮೀಟ್ ಮಾಡ್ತಾರೆ. ಬಟ್ ಕೆಲವ್ರಿಗೆ ಇಲ್ಲಿ ಫೇಕ್ ಕೂಡ ಇದೆ. ಹುಷಾರಾಗಿರಿ, ನಿಮಗೆ ಗೊತ್ತಾಗತ್ತೆ ಇದು ಫೇಕ್ ಹೌದು ಅಲ್ವೋ ಅಂತ. ದಯವಿಟ್ಟು ಅದನ್ನು ಸರಿಯಾಗಿ ತಿಳ್ಕೊಂಡು ನೀವು ಡಿಸಿಷನ್ನ ತಗೊಳ್ಳಿ ಕೆಲವೊಂದು ವಿಚಾರಗಳಲ್ಲಿ ಅಂತ ಇಲ್ಲಿ ಬಂದಿರುವಂಥದ್ದು. ಕೆಲವರು ಇಲ್ಲಿ ನಿಮ್ಮಿಂದ ಅವರು ತುಂಬ ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಆಗಿ ಅವರ ಆಸೆ ಕನಸುಗಳನ್ನೆಲ್ಲ ಈಡೇರಿಸ್ಕೊಂಡು ನಿಮ್ಮನ್ನು ಬಿಟ್ಟೋಗಿರುವಂಥದ್ದು ಇದೆ. ತುಂಬ ಫೈನಾನ್ಷಿಯಲಿನೂ ಕೂಡ ಸಫರ್ ಮಾಡ್ತಾ ಇದ್ದೀರಾ ನೀವು ಇಲ್ಲಿ. ಫೈನಾನ್ಷಿಯಲಿ ಸಫರ್ ಮಾಡಿದ್ರೂ ಕೂಡ ನಿಮಗೆ ಅದೇ ಒಂದು ಯೋಚನೆಯಲ್ಲೇ ನೀವು ಆಲ್ರೆಡಿ ತುಂಬಾ ಅಪ್ಸೆಟ್ ಆಗಿದ್ದೀರಾ. ಅಂದರೆ ಹೇಳಿದ್ನಲ್ಲ, ನಿಮ್ಮನ್ನು ನೀವು ಕಟ್ಟಾಕೊಂಡಿದ್ದೀರಾ. ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ. ಮತ್ತು ಇಲ್ಲಿ ಒಂದು ನಿಮ್ಮದೇ ಆಗಿರುವಂಥ ಲೋಕದಲ್ಲಿ ನೀವು ಇದ್ದವರು ಅಂದರೆ ಇಬ್ಬರು ಕೂಡ ಇರ್ತಿದ್ರಿ. ಬಟ್ ಇವಾಗ ಆ ಸಿಚುವೇಶನ್ನಿಂದ ತುಂಬ ಅದನ್ನು ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ. ನಿಮ್ಮನ್ನು ದೂರ ಮಾಡಿಕೊಂಡು ನೀವು ಒಂದು ಏನೋ ನಿಮ್ಮದೇ ಆಗಿರುವಂಥ ಪ್ರಪಂಚದಲ್ಲಿ ಇರ್ಬೋದು. ನಿಮ್ಮ ಪರ್ಸನ್ ಕೂಡ ಅದೇ ರೀತಿ ಯೋಚನೆ ಮಾಡ್ತಿದ್ದಾರೆ. ಬಟ್ ಈ ಸಿಚುವೇಶನ್ ಆಗಬಾರ್ದಿತ್ತು, ನಾನೇ ತಪ್ಪು ಮಾಡಿದ್ದೇನೋ ಅನ್ನೋ ಒಂದು ಗಿಲ್ಟ್ ಕೂಡ ಅವ್ರಿಗೆ ಕಾಡ್ತಾ ಇರುವಂಥದ್ದು. ತುಂಬ ಟ್ರಾವೆಲಿಂಗ್ ಎನರ್ಜಿ ಇದೆ, ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅವರು ಕೂಡ ನಿಮ್ಮ ಪರ್ಸನ್. ಕೆಲವರು ಇಲ್ಲಿ ನೀವು ಅವರು ದೂರದಲ್ಲಿ ಇರ್ಬೋದು ಕೆಲವರು. ಬಟ್ ಇಲ್ಲಿ ಕೆಲವರು ತುಂಬ ಬೇಗ ಬರುವಂಥ ಚಾನ್ಸಸ್ ಇದೆ. ಒಂದು ದಿನದಲ್ಲಿ ಕೂಡ, ಅಂದರೆ ಟುಮಾರೋ ಬರುವಂಥ ಚಾನ್ಸಸ್ ಇದೆ. ಮೀಟ್ ಕೂಡ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಮತ್ತು ಇನ್ನು ಕೆಲವ್ರಿಗೆ ಇಲ್ಲಿ ತುಂಬ ನಿಧಾನ ಕೂಡ ಆಗುತ್ತೆ ಅವ್ರನ್ನ ಮೀಟ್ ಮಾಡೋದಕ್ಕೆ. ಯಾಕಂದರೆ ನಿಮ್ಮನ್ನು ಅವರು ಕೆಲವರು ಇಲ್ಲಿ ನಿಮ್ಮನ್ನು ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದಾರೆ. ನೀವು ಅವರು ಥರ್ಡ್ ಪಾರ್ಟಿ ಎಂಟ್ರಿ ಆಗಿದ್ದಾರೆ ಅನ್ನೋ ಒಂದು ಅನುಮಾನಗಳು ಸ್ಟಾರ್ಟ್ ಆಗಿದೆ ಅವ್ರಿಗೆ. ಮತ್ತು ಇಲ್ಲಿ ನೀವು ಅವ್ರ ಮಾತು ಕೇಳ್ತಾ ಇಲ್ಲ ಅನ್ನೋದು ತುಂಬ ಅವರಿಗೆ ಸಫರ್ ಕೊಡ್ತಾ ಇದೆ. ಅಂದರೆ ಏನಂತ ಅಂದರೆ ನೀವು ಅವ್ರು ನಿಮ್ಮ ಮಾತು ಕೇಳಬೇಕು ಅನ್ನೋ ಒಂದು ಈಗೋ ನಿಮ್ಮಿಬ್ರಿಗೂ ಕೂಡ ಇರ್ಬೋದು. ಹಂಗಾಗಿ ನಿಮ್ಮ ಪರ್ಸನ್ಗೆ ಇಲ್ಲಿ ನೀವಾಗೇ ಸೋಲ್ಬೇಕು, ನೀವಾಗೇ ಸ್ಟ್ರಾಂಗಾಗಿ ಇರಬೇಕು. ಅವ್ರಿಗೆ ನೀವು ಎಷ್ಟು ನೀವು ಕಣ್ಣೀರು ಹಾಕಿದ್ರು ಅವ್ರಿಗೆ ಕೆಲವ್ರಿಗೆ ಮಾತ್ರ ಇದು ಹೇಳ್ತಾ ಇರುವಂಥದ್ದು, ಕೆಲವ್ರಿಗೆ ಅದನ್ನು ತಗೊಳ್ಳಲ್ಲ ಅವರು. ಅವ್ರಿಗಿರೋ ಕ್ಯಾರೆಕ್ಟ್ರೇ ಆ ಥರ ಇಲ್ಲಿ ಕಾಣಿಸ್ತಾ ಇದೆ. ಹಂಗಾಗಿ ನಿಮ್ಮ ಮನಸ್ಸಿನ ಮಾತುಗಳು ಅವ್ರಿಗೆ ಅರ್ಥ ಆಗಲ್ಲ. ದಯವಿಟ್ಟು ನೀವು ಓಪನ್ ಆಗಿ ನಿಮ್ಮ ಪ್ರೀತಿಯಾಗಿರ್ಬೋದು, ನಿಮ್ಮ ಮನಸ್ಸಿನ ಭಾವನೆಗಳನ್ನ ತೋರಿಸ್ಕೊಳ್ಳಿ ಕೆಲವರು ಇಲ್ಲಿ. ಮತ್ತು ಇಲ್ಲಿ ಏನೋ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು, ಅಂದರೆ ಏನೋ ಒಂದು ಮಂಟಪ ಕಟ್ಟೋದಾಗಿರ್ಬೋದು, ಎಲ್ಲೋ ಇಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಂಡಿರ್ಬೋದು ನಿಮ್ಮ ಪ್ರೀತಿಗೋಸ್ಕರ ರಿಟರ್ನ್ಸ್ ಆಗಲಿ ಅಂತ ಒಂದು ಪ್ರೀತಿ, ನಿಮ್ಮ ಪ್ರೀತಿಗೋಸ್ಕರ ಏನೋ ಒಂದು ವಿಚಿತ್ರವಾಗಿರುವಂಥ ಹರಕೆನ ಕೆಲವರು ಕಟ್ಟಿದ್ದಾರೆ ಇಲ್ಲಿ.
ತುಂಬ ಸ್ಟ್ರಾಂಗ್ ಆಗಿ ಇದೆ. ಕೆಲವ್ರಿಗೆ ಇಲ್ಲಿ ಪ್ರೀತಿ, ನಿಮ್ಮ ಮನಸ್ಸಿನ ಮಾತು ಅವರಿಗೆ ತುಂಬಾ ಸಿಟ್ಟನ್ನು ತರಿಸಿದೆ. ನಿಮ್ಮ ಮಾತುಗಳಾಗಿರ್ಬೋದು, ನೀವು ಮಾತಾಡೋ ರೀತಿಗಳಾಗಿರ್ಬೋದು, ನೀವು ಅನುಮಾನ ಪಡ್ತಾ ಇರೋದಾಗಿರ್ಬೋದು, ಎಲ್ಲ ಒಂದು ಇರಿಟೇಟನ್ನು ತಂದುಕೊಟ್ಟಿದೆ. ಕೆಲವ್ರಿಗೆ ಫೈನಾನ್ಷಿಯಲಿ ಸಫರ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಕೂಡ ಅವರು ಬಿಟ್ಟು ಹೋಗಿರ್ಬೋದು. ಅವರದೇ ಆಗಿರುವಂಥ ಫ್ಯಾಮಿಲಿ ಇದೆ, ಅದಕ್ಕೋಸ್ಕರ ಕೆಲವರು ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಇನ್ನು ಕೆಲವರು ಸ್ಟಕ್ ಎನರ್ಜಿಲಿ ಇದ್ದಾರೆ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇನ್ನು ಟೈಮ್ನ ತಗೊಳ್ತಾ ಇದ್ದಾರೆ. ಅರ್ಥ ಮಾಡ್ಕೊಂಡು ಅವ್ರು ರಿಟರ್ನ್ ಆಗ್ತಾರೆ ಅಂತ ಕೂಡ ಹೇಳ್ತೀನಿ. ಯಾಕೆಂದರೆ ಇಲ್ಲಿ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ನಿಮ್ಮ ಕ್ಯಾರೆಕ್ಟರ್ ವೈಸ್ ಗೊತ್ತಾಗ್ತಿಲ್ಲ, ಹಾಗಾಗಿ ಅದನ್ನು ಪೆಂಡಿಂಗಲ್ಲಿ ಇಟ್ಟಿದ್ದಾರೆ. ಬರ್ತಾರೆ ಅವರು, ನಿಮಗೋಸ್ಕರ ವೆಯ್ಟ್ ಕೂಡ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರೀತಿ, ಕೆಲವರು ಇಲ್ಲಿ ಸೋಲ್ಮೇಟ್ ಇರೋರು ಖಂಡಿತವಾಗಿಯೂ ಕೂಡ ಬರ್ತಾರೆ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.